ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತದ ಏವಿಯೇಷನ್ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸುತ್ತಾ Zomato ಸಹಸ್ಥಾಪಕರಾದ Pankaj Chaddah ಸ್ಥಾಪಿಸಿರುವ LAT Aerospace ಎಂಬ ಖಾಸಗಿ ಕಂಪನಿ 24 ಆಸನಗಳ Short Take Off and Landing (STOL) ವಿಮಾನ ಅಭಿವೃದ್ಧಿಯನ್ನು ಪಡಿಸುತ್ತಿದೆ. ಇದು ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೋರೇಟರೀಸ್ SARAS Mk2 ಗಿಂತ ಹೆಚ್ಚಿನ ಸಾಮರ್ಥ್ಯ ಮತ್ತು ಕಾರ್ಯವ್ಯಾಪ್ತಿಯಲ್ಲಿ ಮೇಲಿನ ಸ್ತರದಲ್ಲಿದೆ. NAL ಅಭಿವೃದ್ಧಿಪಡಿಸುತ್ತಿರುವ Saras Mk2 ಒಂದು 19 ಆಸನಗಳ ಟ್ವಿನ್ ಟರ್ಬೋಪ್ರಾಪ್ ವಿಮಾನವಾಗಿದ್ದು, ಇದನ್ನು ದೇಶದ ಪ್ರಮುಖ ಸಂಶೋಧನಾ ಸಂಸ್ಥೆ ರೂಪಿಸುತ್ತಿದೆ. ಆದರೆ LAT ಏರೋಸ್ಪೇಸ್ನ ಹೊಸ ವಿಮಾನ 24 ಪ್ರಯಾಣಿಕರ ಸಾಮರ್ಥ್ಯ ಹೊಂದಿದ್ದು, ಖಾಸಗಿ ಭಾರತೀಯ ಕಂಪನಿಯೊಂದರಿಂದ ವಿನ್ಯಾಸಗೊಳ್ಳುತ್ತಿರುವ ಅತ್ಯಂತ ದೊಡ್ಡ ನಾಗರಿಕ ವಿಮಾನವಾಗಲಿದೆ. ಈ ವಿಮಾನ STOL ಸಾಮರ್ಥ್ಯವನ್ನು ಹೊಂದಿದ್ದು, ಇದು ಕಡಿದಾದ ನಿಲ್ದಾಣಗಳು, ದುರ್ಗಮ ಅಥವಾ ದೂರದ ಗಡಿಯಲ್ಲಿನ ಏರ್ಸ್ಟ್ರಿಪ್ಗಳಿಂದಲೂ ಕಾರ್ಯಾಚರಿಸಬಲ್ಲದು. ಇದು ಉಡಾನ್, ಉಡೇ ದೇಶ್ ಕೆ ಆಮ್ ನಾಗರಿಕ್ ಯೋಜನೆಯಡಿ ಟೈರ್ 2 ಮತ್ತು ಟೈರ್ 3 ಪಟ್ಟಣಗಳ ನಡುವಿನ ಸಂಪರ್ಕ ಕಲ್ಪಿಸಲು ಅತ್ಯಂತ ಅಗತ್ಯವಿರುವ ತಂತ್ರಜ್ಞಾನವಾಗಿದೆ. ಭಾರತದಲ್ಲಿ ವಿಸ್ತಾರಗೊಳ್ಳುತ್ತಿರುವ ಶಾರ್ಟ್ ಹಾಲ್ ಏರ್ ಮೊಬಿಲಿಟಿ ಅಗತ್ಯವನ್ನು ಪೂರೈಸಲು ಈ ವಿಮಾನ ರೂಪುಗೊಳ್ಳುತ್ತಿದೆ. ದೊಡ್ಡ ವಿಮಾನಗಳು ಕಾರ್ಯನಿರ್ವಹಿಸಲು ಅಸಾಧ್ಯವಾಗುವ ಅಥವಾ ಆರ್ಥಿಕವಾಗಿ ಹಿಂದುಳಿದಿರುವ ಪ್ರದೇಶಗಳಲ್ಲಿ ಈ ಹೊಸ 24 ಆಸನದ ವಿಮಾನ ಚೌಕಟ್ಟನ್ನು ಬಳಸಬಹುದು. ಇದು ನಾಗರಿಕ ಸೇವೆಗಳ ಜೊತೆ ಜೊತೆಗೆ ವಿಶೇಷ ಕಾರ್ಯಗಳಿಗೂ ಸೂಕ್ತವಾಗಿದೆ. ಉದಾಹರಣೆಗೆ ವೈದ್ಯಕೀಯ ತುರ್ತು ಸೇವೆ, ಮೆಡಿಕಲ್ ಎವ್ಯಾಕ್ಯುಯೇಷನ್ಸ್, ಕಾರ್ಗೋ ವಿತರಣೆ ಮತ್ತು ಏರಿಯಲ್ ಸರ್ವೆ ಕಾರ್ಯಗಳು. ಪ್ರಾಥಮಿಕ ವಿನ್ಯಾಸ ಕೆಲಸ ಈಗಾಗಲೇ ಪ್ರಾರಂಭವಾಗಿದೆ. ಈ ವಿಮಾನ ಆಧುನಿಕ ಕಾಂಪೋಸಿಟ್ ವಸ್ತುಗಳು, ಉನ್ನತ ಏವಿಯಾನಿಕ್ಸ್ ಹಾಗೂ ಇಂಧನ ಕ್ಷಮತೆ ಶಕ್ತಿಯ ಪ್ರೊಪಲ್ಷನ್ ಸಿಸ್ಟಮ್ಗಳನ್ನು ಬಳಸುವಂತೆ ಯೋಜಿಸಲಾಗಿದ್ದು, ಸ್ಪರ್ಧಾತ್ಮಕ ಕಾರ್ಯಕ್ಷಮತೆ ಮತ್ತು ಕಡಿಮೆ ಲೈಫ್ ಸೈಕಲ್ ವೆಚ್ಚವನ್ನು ಗುರಿಯಾಗಿರಿಸಿದೆ. ಒಂದು ಸ್ಟಾರ್ಟ್ಅಪ್ ಕಂಪನಿಯಾಗಿರುವ LAT ಏರೋಸ್ಪೇಸ್ನ ಉತ್ಥಾನವು ಭಾರತದ ಏರೋಸ್ಪೇಸ್ ಪರಿಸರದಲ್ಲಿನ ಪರಿಕಲ್ಪನೆ ಮತ್ತು ಕಾರ್ಯಪದ್ಧತಿಯ ಬದಲಾವಣೆಯ ಸೂಚನೆಯಾಗಿದೆ. ವೆಂಚರ್ ಕ್ಯಾಪಿಟಲ್ ಬೆಂಬಲ ಮತ್ತು ಡಿಸ್ರಪ್ಟಿವ್ ಮನೋಭಾವದೊಂದಿಗೆ ಈ ಕಂಪನಿ ನಿರ್ಮಾಣ ಸಮಯವನ್ನು ಕಡಿಮೆ ಮಾಡುತ್ತಾ, ವೆಚ್ಚವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ವೇಗವಾಗಿ ನಿರ್ಮಿಸಲು ಉತ್ಸುಕವಾಗಿದೆ. ಉದ್ಯಮ ವಿಶ್ಲೇಷಕರು ಈ ವಿಮಾನವನ್ನು ಜಾಗತಿಕ ಸ್ಟೋಲ್ ವಿಮಾನಗಳಾದ Viking Air DHC-6 Twin Otter ಮತ್ತು LET L410 ಟರ್ಬೋಲೆಟ್ಗೆ ಸಮಾನವಾದ ನಿರ್ಮಾಣವನ್ನು ಭಾರತದಲ್ಲಿ ಪರ್ಯಾಯವಾಗಿ ಕಾಣುತ್ತಿದ್ದಾರೆ. ಆದರೆ ಇದನ್ನು ಭಾರತೀಯ ಪರಿಸ್ಥಿತಿಗಳಿಗೆ ತಕ್ಕಂತೆ ಕಡಿಮೆ ವೆಚ್ಚದಲ್ಲಿ ರೂಪಿಸಲಾಗುತ್ತಿದೆ.
ವಿಮಾನ ತಯಾರಿಕಾ ಉದ್ಯಮದಲ್ಲಿ ಸ್ವಾವಲಂಬನೆಗೆ ಭಾರತ ಸರ್ಕಾರ ನೀಡುತ್ತಿರುವ ಪ್ರೋತ್ಸಾಹ, ಸ್ಟಾರ್ಟ್ಅಪ್ಗಳ ಪರಿಪೋಷಣೆಗೆ ತರುವ ನಿಯಮ ತಿದ್ದುಪಡಿ ಮತ್ತು ಹೊಸ ಮಾದರಿಯ ಬೆಂಬಲದಿಂದ ಈ ಯೋಜನೆಗಳಿಗೆ ಪೂರಕ ವಾತಾವರಣ ನಿರ್ಮಾಣವಾಗಿದೆ. ಸುಮಾರು 400ರಿಂದ 800 ಕಿಲೋಮೀಟರ್ ಅಂತರದ ವಿಮಾನಯಾನ ಸೇವೆಗಾಗಿ 24 ಆಸನದ ವಿಮಾನಗಳ ಅಗತ್ಯ ಹೆಚ್ಚುತ್ತಿದೆ. ಕಡಿಮೆ ಮೂಲಸೌಕರ್ಯ ಬೇಕಾಗಿರುವ ಈ ವಿಮಾನಗಳು ದೂರದ ಪ್ರದೇಶಗಳನ್ನು ಸಂಪರ್ಕಿಸಲು ಅತ್ಯಂತ ಉಪಯುಕ್ತವಾಗಲಿವೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.